ಭಾಗ 1ರ ಕೊನೆಯಲ್ಲಿ ನೇಹಾಳ ಶವ ಮನೆಯ ಆವರಣದಲ್ಲಿಯೇ ಬಿದ್ದಿದೆ. ಆದರೆ ಕೊಲೆಯಾದ ಬಗ್ಗೆ ಯಾವ ಸುಳಿವು, ಗುರುತುಗಳು ಸಿಗದೇ ಇದ್ದದ್ದಕ್ಕಾಗಿ ಇನ್ಸ್ಪೆಕ್ಟರ್ ಚಿಂತೆಗೊಳಗಾಗಿ ಕುಳಿತಿರುತ್ತಾನೆ. ಭಾಗ 2 ಮುಂದುವರೆಯುತ್ತದೆ. ಕಚೇರಿಯಲ್ಲಿ ಇನ್ಸ್ಪೆಕ್ಟರ್ ಫೈಲ್ ತೆರೆದು ಕುಳಿತುಕೊಂಡಿದ್ದಾನೆ. ಘಂಟೆಗಳಿಂದ ಹಲವಾರು ವಿಚಾರಗಳು ಅವನ ಮನಸ್ಸಿನಲ್ಲಿ ಸುತ್ತುತ್ತಲೇ ಇದ್ದವು. ಮನೆಯಿಂದ ಯಾವುದೇ ಸುಳಿವಿಲ್ಲ. ನೇಹಾಳ ಗಂಡ ಪಾರಸ್ ಮೇಲೆ ಗಟ್ಟಿಯಾದ ಅನುಮಾನವೂ ಇಲ್ಲ. ಮುಂದೇನು ಮಾಡುವುದು ಎಂದು ಯೋಚನೆ ಮಾಡುತ್ತಿದ್ದಾಗ ಒಬ್ಬ ಜೂನಿಯರ್ ಕಾನ್ಸ್ಟೇಬಲ್ ಒಳಗೆ ಬರುತ್ತಾನೆ. ಸರ್, ಪೋಸ್ಟ್ಮಾರ್ಟಂ ರಿಪೋರ್ಟಿನ ಅಂತಿಮ ವರ್ಷನ್ನಲ್ಲೂ ಹೊಸದೇನೂ ಇಲ್ಲ. ಯಾವುದೇ ಹೋರಾಟದ ಗುರುತಿಲ್ಲ, ಬಲವಂತವಿಲ್ಲ, ಏನೂ ಇಲ್ಲ ಎಂದು ಹೇಳುತ್ತಾನೆ. ಇನ್ಸ್ಪೆಕ್ಟರ್ ಕೋಪದಿಂದ ಫೈಲ್ ಮುಚ್ಚುತ್ತಾನೆ ಹಾಗೂ ಹೀಗೆ ಹೇಳುತ್ತಾನೆ. ಒಂದು ಹುಡುಗಿ ತನ್ನದೇ ಮನೆಯ ಆವರಣದಲ್ಲಿ ಸತ್ತಿದ್ದಾಳೆ, ಆದರೆ ಹೇಗೆ ಸತ್ತಳು ಅನ್ನೋದೇ ನಮಗೆ ಗೊತ್ತಿಲ್ವೇ ಎಂದು ಬೇಜಾರು ವ್ಯಕ್ತಪಡಿಸುತ್ತಾನೆ. ಕಾನ್ಸ್ಟೇಬಲ್ ಮೌನವಾಗಿ ಬಿಡುತ್ತಾನೆ. ಪೊಲೀಸ್ ಸ್ಟೇಷನ್ನಲ್ಲಿ ನಿಶ್ಶಬ್ದ ಆವರಿಸುತ್ತದೆ. ಇತ್ತ ಕಡೆ ಪಾರಸ್ ತನ್ನ ಕೊಠಡಿಯಲ್ಲಿ ಒಬ್ಬನೇ ದುಃಖದಲ್ಲಿ ಕುಳಿತಿದ್ದಾನೆ. ನೇಹಾಳ ಲೇಸಿರುವ ಗುಲಾಬಿ ಚಪ್ಪಲಿ, ಅವಳ ಶಾಲು, ಅವಳಿಗೆ ತುಂಬಾ ಇಷ್ಟವಾದ ಕೂದಲಿನ ಪಿನ್ ಇವೆಲ್ಲವನ್ನು ನೋಡುತ್ತಾ ಪಾರಸ್ ಅಳುತ್ತಿದ್ದಾನೆ. ನೇಹಾ, ನೀನು ನನ್ನನ್ನು ಬಿಟ್ಟು ಹೇಗೆ ಹೋದೆ? ನಾನು ಯಾವ ತಪ್ಪು ಮಾಡಿದ್ದೆ ಎಂದು ದುಃಖಭರಿತನಾಗಿ ಅನ್ನುತ್ತಾನೆ. ಅವನ ಉಸಿರು ಭಾರವಾಗುತ್ತಿದೆ. ಫ್ರೇಮ್ನಲ್ಲಿದ್ದ ನೇಹಾಳ ಫೋಟೋವನ್ನು ಕೈಗೆತ್ತಿಕೊಳ್ಳುತ್ತಾನೆ ಹಾಗೂ ಹೇಳ್ತಾನೆ, ಜನ ಹೇಳ್ತಿದ್ದಾರೆ ನಾನು ನಿನ್ನನ್ನು ಕೊಂದೆ ಅಂತ. ನೀನೇ ಹೇಳು ನೇಹಾ, ನಾನು ಹೀಗೆ ಮಾಡುತ್ತೇನಾ ಎನ್ನುತ್ತಾ ಕಣ್ಣೀರ್ ಹಾಕ್ತಾನೆ. ಇತ್ತ ಕಡೆ ಮೊಹಲ್ಲೆಯಲ್ಲಿ ಈಗಾಗಲೇ ಗುಸುಗುಸು ಮಾತುಗಳು ಆರಂಭವಾಗಿದ್ದವು. ಮನೆಯ ಹೊರಗೆ ಇಬ್ಬರು ಮಹಿಳೆಯರು ಹೀಗೆ ಮಾತನಾಡುತ್ತಿದ್ದಾರೆ. ನೇಹಾ ಇತ್ತೀಚೆಗೆ ಚೆನ್ನಾಗಿರಲಿಲ್ಲ, ಮುಖ ಒಣಗಿದಂತೆ ಇರುತ್ತಿತ್ತು. ಹೌದು, ನಾನು ಕೂಡ ಗಮನಿಸಿದ್ದೆ. ಯಾರೊಂದಿಗಾದರೂ ಫೋನ್ನಲ್ಲಿ ಜಾಸ್ತಿ ಮಾತಾಡ್ತಿದ್ದಳು ಅನ್ಸುತ್ತೆ. ಪಾರಸ್ನನ್ನು ನಾನು ಚೆನ್ನಾಗಿ ಬಲ್ಲೆ, ಅವನು ಹೀಗೆ ಮಾಡುವವನಲ್ಲ. ಆದರೆ ಈ ವಿಷಯದಲ್ಲಿ ಏನೋ ಒಂದು ಸಸ್ಪೆನ್ಸ್ ಇದೆ. ಅದೇ ಮೊಹಲ್ಲೆಯಲ್ಲಿ ದೂರದಲ್ಲಿ ನಿಂತಿದ್ದ ಇನ್ಸ್ಪೆಕ್ಟರ್ ದೂರದಿಂದ ಈ ಎಲ್ಲವನ್ನೂ ಕೇಳುತ್ತಿದ್ದಾನೆ. ಆದರೆ ಯಾರ ಕೈಯಲ್ಲೂ ಇನ್ನೂ ದೃಢವಾದ ಸಾಕ್ಷ್ಯ ಇರಲಿಲ್ಲ. ಇನ್ಸ್ಪೆಕ್ಟರ್ ಪಾರಸ್ನನ್ನು ಕರೆಸುತ್ತಾನೆ. ಪಾರಸ್, ನೇಹಾ ಫೋನ್ನಲ್ಲಿ ಯಾರೊಂದಿಗಾದರೂ ಜಾಸ್ತಿ ಮಾತನಾಡುತ್ತಿದ್ದಳಾ ಅಥವಾ ಜಗಳ, ಹೊಸ ಸ್ನೇಹಿತ, ಶತ್ರು ಅಂತ ಏನಾದರೂ ಇತ್ತಾ ಎಂದು ಕೇಳುತ್ತಾನೆ.
ಇಲ್ಲ ಸರ್, ನನ್ನದು ಮತ್ತು ನೇಹಾಳ ಸಂಬಂಧ ತುಂಬಾ ಚೆನ್ನಾಗಿತ್ತು. ನಾವಿಬ್ಬರೂ ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದೆವು ಎಂದು ದುಃಖದಿಂದ ಪಾರಸ್ ಉತ್ತರಿಸುತ್ತಾನೆ. ಹೀಗೆ ಹೇಳುವಾಗ ಇನ್ಸ್ಪೆಕ್ಟರ್ನ ಕಣ್ಣುಗಳು ಪಾರಸ್ ಮೇಲೆ ತೀವ್ರ ನಿಗಾವಹಿಸಿದ್ದವು. ಆದರೆ ಪಾರಸ್ನ ಧ್ವನಿ, ದೇಹಭಾಷೆ ಎಲ್ಲವೂ ಸತ್ಯವಾಗಿಯೇ ಕಾಣುತ್ತಿತ್ತು. ಆದರೂ ಅನುಮಾನ ಇನ್ಸ್ಪೆಕ್ಟರ್ ಮನಸ್ಸಿನಿಂದ ಹೋಗುತ್ತಿರಲಿಲ್ಲ. ಪ್ರೀತಿ ಎಷ್ಟು ಆಳವಾಗಿರುತ್ತದೋ, ರಹಸ್ಯಗಳು ಹಾಗೂ ಸಂಬಂಧ ಅಷ್ಟೇ ಗಟ್ಟಿಯಾಗಿರುತ್ತದೆ ಎಂಬುದು ಸತ್ಯವಾದ ಮಾತು ಎಂದು ಇನ್ಸ್ಪೆಕ್ಟರ್ ಹೇಳಿದಾಗ ಪಾರಸ್ ಇನ್ಸ್ಪೆಕ್ಟರ್ ಕಡೆ ನಮ್ರತೆಯಿಂದ ನೋಡುತ್ತಾನೆ. ಈಗ ರಾತ್ರಿ ಸಮಯ. ಮನೆಯ ಮಹಡಿಯ ಮೆಟ್ಟಿಲಿನ ಮೇಲೆ ರಾಜು ಒಬ್ಬನೇ ಸಿಗರೆಟ್ ಸೇದುತ್ತಿದ್ದಾನೆ. ಅವನ ಮುಖ ಗಂಭೀರವಾಗಿತ್ತು, ಭಯದಿಂದ ಕೂಡಿತ್ತು. ಯಾವುದೋ ಭಾರ ಅವನನ್ನು ಒತ್ತಿದಂತೆ ಕಾಣುತ್ತಿತ್ತು. ಕೆಳಗಿಂದ ಅವನ ತಾಯಿ ಕೂಗುತ್ತಾಳೆ, ರಾಜು, ಪೊಲೀಸರು ಕೇಳ್ತಿದ್ದಾರೆ, ಕೆಳಗೆ ಬಾ. ಇದನ್ನು ಕೇಳಿ ರಾಜು ಬೆಚ್ಚು ಬಿದ್ದು ಸಿಗರೆಟ್ ಎಸೆದು ಬಿಡುತ್ತಾನೆ. ಅವನ ಮುಖವೆಲ್ಲ ಬೆವರಿನಿಂದ ತೋಯಿತು. ಈಗ ಅವನು ಯಾವುದೋ ವಿಷಯಕ್ಕೆ ಭಯಪಡುತ್ತಿರುವುದು ಸ್ಪಷ್ಟವಾಗಿತ್ತು. ಅವನು ಕೆಳಗೆ ಇಳಿದು ಬರುವಷ್ಟರಲ್ಲಿ ಪೊಲೀಸರು ಯಾವುದೇ ಒಂದು ಕಾರಣಕ್ಕೆ ಮತ್ತೆ ಬರುತ್ತೇವೆ ಎಂದು ಹೇಳಿ ಮರಳಿ ಹೋಗಿದ್ದರು. ಅತ್ತ ಕಡೆ ಇನ್ಸ್ಪೆಕ್ಟರ್ ತನ್ನ ಕಚೇರಿಯಲ್ಲಿ ಒಬ್ಬನೇ ಕುಳಿತಿದ್ದ. ಫೈಲ್ಗಳು, ಫೋಟೋಗಳು, ಸಮಯ, ಸಾವು, ಅನುಮಾನ ಎಲ್ಲವೂ ಅವನನ್ನು ಆವರಿಸಿಕೊಂಡಿದ್ದವು. ಅವನು ಒಬ್ಬನೇ ನಿಧಾನವಾಗಿ ಮಾತನಾಡುತ್ತಾನೆ. ನೇಹಾ, ನಿನ್ನ ಕೇಸಿನಲ್ಲಿ ಏನೋ ಒಂದನ್ನು ನಮ್ಮಿಂದ ಮರೆಮಾಚಲಾಗಿದೆ. ಯಾರೋ ತುಂಬಾ ಚತುರನಾಗಿ ಅದನ್ನು ಅಡಗಿಸಿದ್ದಾರೆ. ಹಾಗೂ ಅವನು ಗೋಡೆಯ ಮೇಲೆ ಇರುವ ಟೈಮ್ಲೈನ್ ಬೋರ್ಡನ್ನು ನೋಡುತ್ತಾನೆ. ಮತ್ತೆ ಒಬ್ಬನೇ ಮಾತನಾಡುತ್ತಾನೆ. ಮನೆಯೊಳಗೆ ಹೋರಾಟ ಇಲ್ಲ, ಶಬ್ದ ಇಲ್ಲ, ಯಾರೂ ಒಳಗೆ ಬಂದ ಗುರುತಿಲ್ಲ, ಮೊಬೈಲ್ ಕ್ಲೀನ್, ಪಾರಸ್ ನಿರ್ದೋಷಿ, ರಾಜುವಿನ ಭಯ, ಸಾಕ್ಷಿಗಳೇ ಇಲ್ಲ. ಕೊನೆಗೆ ಇನ್ಸ್ಪೆಕ್ಟರ್ ಹೇಳುತ್ತಾನೆ, ಇದು ಸಾವಲ್ಲ, ಇದು ಒಂದು ಆಟ ಮತ್ತು ಈ ಆಟ ಆಡಿದವನು ಇನ್ನೂ ನಮ್ಮ ಮುಂದೆ ಬಂದೇ ಇಲ್ಲ. ಇನ್ಸ್ಪೆಕ್ಟರ್ ತನ್ನ ಕೊಠಡಿಯಲ್ಲಿ ಕುಳಿತು ಫೈಲ್ ಓದುತ್ತಿದ್ದ. ಅವನ ಮುಖ ದಣಿದಿತ್ತು. ಹಲವು ರಾತ್ರಿಗಳಿಂದ ನಿದ್ದೆ ಕಾಣೆಯವಾಗಿತ್ತು. ಅಚಾನಕ್ ಬಾಗಿಲು ತೆರೆದು ಸಬ್ ಇನ್ಸ್ಪೆಕ್ಟರ್ ಹೇಳುತ್ತಾರೆ, ಸರ್, ಎಸ್ಪಿ ಸಾಹೇಬ್ರು ತಕ್ಷಣ ನಿಮ್ಗೆ ಬರಬೇಕು ಅಂತ ಹೇಳಿದ್ದಾರೆ. ಇನ್ಸ್ಪೆಕ್ಟರ್ ಏನೂ ಅರ್ಥವಾಗದೆ ತಕ್ಷಣ ಎದ್ದು ಹೋಗುತ್ತಾನೆ. ಎಸ್ಪಿ ಅವರ ದೊಡ್ಡ ಕೇಬಿನ್ನಲ್ಲಿ ಮೇಜಿನ ಮೇಲೆ ಹಲವು ಪತ್ರಿಕೆಗಳು ಬಿದ್ದಿದ್ದವು. ಹೆಡ್ಲೈನ್ ಸ್ಪಷ್ಟವಾಗಿತ್ತು. ಗಂಡನ ಮೇಲೆ ಅನುಮಾನ, ಪೊಲೀಸರ ಕೈ ಖಾಲಿ, ನೇಹಾ ಕೇಸಿನಲ್ಲಿ ಶೂನ್ಯ ಪ್ರಗತಿ. ಇದನ್ನು ನೋಡಿದ ಎಸ್ಪಿ ಕೋಪದಿಂದ ಫೈಲನ್ನು ಮೇಜಿನ ಮೇಲೆ ಬಡಿದಿಟ್ಟರು ಹಾಗೂ ಜೋರಾಗಿ ಕೇಳಿದರು, ಇನ್ಸ್ಪೆಕ್ಟರ್, ನೀವು ಏನು ಮಾಡುತ್ತಿದ್ದೀರಾ? 3 ದಿನಗಳಾದರೂ ಒಂದು ಸುಳಿವಿಲ್ಲ. ಮೀಡಿಯಾ ನಮ್ಮ ಮೇಲೆ ಮುಗಿಬಿದ್ದಿದೆ ಎಂದು ಕೇಳಿದರು. ಇನ್ಸ್ಪೆಕ್ಟರ್ ಮೌನವಾಗಿ ತಲೆಬಾಗುತ್ತಾನೆ. ಅಪಮಾನ ಮತ್ತು ಒತ್ತಡ ಎರಡೂ ಅವನ ಮುಖದಲ್ಲಿ ಕಾಣುತ್ತವೆ. ನೀವು ಕೇಸ್ ಕಷ್ಟ ಅಂತ ಹೇಳ್ತೀರಾ? ಜನರ ಕಣ್ಣಲ್ಲಿ ನೀವು ದುರ್ಬಲರಾಗ್ತಿದ್ದೀರಾ ಎಂದು ಕೇಳಿದರು. ಎಸ್ಪಿ ಕುರ್ಚಿಯಿಂದ ಎದ್ದು ಇನ್ಸ್ಪೆಕ್ಟರ್ ಕಡೆ ಬರುತ್ತಾರೆ ಹಾಗೂ ಗಂಭೀರ ಧ್ವನಿಯಲ್ಲಿ ಹೇಳುತ್ತಾರೆ, ಈ ಕೇಸನ್ನು ಇನ್ಸ್ಪೆಕ್ಟರ್ ಸವಿತಾ ಚೌಹಾನ್ ಅವರಿಗೆ ಕೊಡುತ್ತಿದ್ದೇನೆ. ಅವರು ಇಂತಹ ಕೇಸುಗಳನ್ನು ಮೊದಲು ಬಗೆಹರಿಸಿದ್ದಾರೆ ಮತ್ತು ಈ ರಹಸ್ಯದ ತೆರೆ ತೆರೆಯುತ್ತಾರೆ ಎನ್ನುವ ನಂಬಿಕೆ ನನಗಿದೆ. ಇನ್ಸ್ಪೆಕ್ಟರ್ ಅಚ್ಚರಿಯಿಂದ ತಲೆಯೆತ್ತುತ್ತಾನೆ. ಸರ್ ಎನ್ನುತ್ತಾನೆ. ಎಸ್ಪಿ ಕೈ ಎತ್ತಿ ತಡೆಯುತ್ತಾರೆ. ನಿನ್ನ ಪ್ರಾಮಾಣಿಕತೆಯ ಮೇಲೆ ನನಗೆ ಅನುಮಾನವಿಲ್ಲ. ಆದರೆ ನೀನು ಈ ಕೇಸಿನ ನಾಡಿ ಹಿಡಿಯಲಾಗಲಿಲ್ಲ. ಸವಿತಾ ಮಾಡ್ತಾಳೆ. ಇನ್ಸ್ಪೆಕ್ಟರ್ನ ಕಣ್ಣುಗಳು ನೀರಿನಿಂದ ತುಂಬುತ್ತವೆ. ಅದು ಅವನಿಗೆ ಸೋಲಂತೆ ಅನಿಸಿತು. ಸ್ವಲ್ಪ ಹೊತ್ತಿನ ನಂತರ ಠಾಣೆಯ ಹೊರಗೆ ಜೀಪ್ ನಿಲ್ಲುತ್ತದೆ. ಬಾಗಿಲು ತೆರೆದುಕೊಳ್ಳುತ್ತದೆ. ಇನ್ಸ್ಪೆಕ್ಟರ್ ಸವಿತಾ ಇಳಿಯುತ್ತಾಳೆ. ನೆಟ್ಟ ಮುಖ, ತೀಕ್ಷ್ಣ ಕಣ್ಣುಗಳು, ಆತ್ಮವಿಶ್ವಾಸದಿಂದ ತುಂಬಿದ ನಡೆ. ಅವಳ ಹಿಂದೆ ಹವಲ್ದಾರ್ ರಜನಿ ಕಾಣಿಸುತ್ತಾಳೆ. ದೃಢ, ಚುರುಕಾದ ಮತ್ತು ಅತ್ಯಂತ ನಿಷ್ಠಾವಂತ ಸಹಾಯಿಕೆ. ಠಾಣೆಯ ಸಿಬ್ಬಂದಿ ನಿಂತು ನೋಡುತ್ತಾರೆ. ಒಂದು ವಿಭಿನ್ನ ಪ್ರಭಾವ, ವಿಭಿನ್ನ ಎಂಟ್ರಿ. ಸವಿತಾ ಒಳಗೆ ಬರುತ್ತಾಳೆ. ಕೇಸ್ ಫೈಲ್ ಎಲ್ಲಿದೆ ಅಂತ ಕೇಳುತ್ತಾಳೆ. ಇನ್ಸ್ಪೆಕ್ಟರ್ ಫೈಲ್ ಕೊಡುತ್ತಾನೆ. ಸವಿತಾ ಅದನ್ನು ತಿರುಗಿಸಿ ನೋಡುತ್ತಾಳೆ.
ನೇಹಾಳ ಮರ್ಡರ್ ಕೇಸಿನ ಫೈಲನ್ನು ತೆಗೆದುಕೊಂಡ ಇನ್ಸ್ಪೆಕ್ಟರ್ ಸವಿತಾ ಇನ್ನು ಮುಂದೆ ಹೇಗೆ ತನಿಖೆ ಮಾಡುತ್ತಾಳೆ, ಯಾರ್ಯಾರನ್ನು ಕರೆದುಕೊಂಡು ಯಾವ ಯಾವ ತಂತ್ರಗಳನ್ನು ಬಳಸುತ್ತಾಳೆ ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡಿ. ಅಲ್ಲಿಯವರೆಗೆ ಗುಡ್ ಬೈ.
ನಮ್ಮ ಪ್ರಯತ್ನ ಇಷ್ಟವಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.